ಹಿಂದೆ ಒಂದ್ಸಲ ಕರ್ಕೊಂಬಂದಿದ್ದೆ, ನೆನಪಿರ್ಬೇಕು ನಿಮಗೆ. ಭಾನುವಾರದ ಸಂತೆ ಅಥವಾ ಬ್ಯಾಲರ್ಡ್ ಸಂತೆ. ಬೆಳಗ್ಗೆನೆ ಬಂದು ಅಂಗಡಿ ಹಾಕೊಂಡ್ಬಿಡ್ತಾರೆ ಇಲ್ಲಿ. ಪಾಪ ಈಗಿನ್ನೂ ಅಂಗಡಿ ಬಿಚ್ಚುತ್ತಾ ಇದ್ದಾರೆ, ಹಾಕ್ತಿದ್ದಾರೆ. ನನಗಂತೂ ಮಾಡೋಕ್ಕೆ ಕೆಲಸ ಇಲ್ಲ, ಬೆಳಗ್ಗೆನೆ ವಾಕಿಂಗ್ ಬಂದಿದ್ದೀನಿ. ಪಾಪ ಈಗ ಇವರು ಒಬ್ಬೊಬ್ಬರಾಗಿ ಅಂಗಡಿ ಇಡ್ತಾ ಇದ್ದಾರೆ. ಏನೇನಿದೆ ನೋಡ್ತಿದ್ರಲ್ಲ ನೀವೇ, ತರಕಾರಿ, ಹಣ್ಣು, ಹೂವು, ಮೀನು, ಬ್ರೆಡ್ಡು, ಒಂದಲ್ಲ ಎರಡಲ್ಲ, ಗೃಹೋಪಯೋಗಿ ಎಲ್ಲ ಇದೆ. ನಾಯಿ ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಜೊತೆಗೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಎತ್ಕೊಂಡು ಬರ್ಬೇಕಲ್ಲ, ಪಾಪ ಅವ್ರಿಗೆ ಕಷ್ಟ ಇರುತ್ತೆ. ಮನೇಲಿ ಮಗು ಎಲ್ಲಿ ಬಿಟ್ಟು ಬರೋಕ್ಕಾಗತ್ತೆ? ಸೊ ನಾಯಿ ಉಂಟು, ಚಿಕ್ಕ ಮಗು ಉಂಟು. ಇವಳು ನೋಡಿ ಏನೋ ಮಾಡ್ತಾ ಇದ್ದಾಳೆ, ಅಂಗಡಿ ಇಡ್ತಾ ಇದ್ದಾಳೆ. ವ್ಯಾಪಾರ ಹೇಗಾಗುತ್ತೋ ಏನೋ ಗೊತ್ತಿಲ್ಲ.
I mean, I'm down there all the time, but I'm not on. The drinking
ಮೀನಿನ ಅಂಗಡಿ.
The drinking. Oh my God. I've had so many things. I'm on list for Oregon.
ಈ ಮೀನು ನೋಡಿ ಎಷ್ಟು ದಪ್ಪಾಗಿದೆ. ಐಸ್ ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ.
Slinging some corn dogs. Where are you at in the world?
ಅಜ್ಜಿ ಏನೋ ಮಾರ್ತಾ ಇದೆ.
I know. So did I have a lot of the Blue Mountain ones, but
Raw honey. ಇವ್ರು ಯಾಕೆ ಕ್ಯೂ ನಿಂತವ್ರೆ? ಹಣ್ಣು ತಗೋತಾ ಇದ್ದಾರೆ.
Battery.
Milk X meat shop. ಏನು ಅಂಗಡಿ ಗೊತ್ತಾಗ್ತಿಲ್ಲ. ಉರಿತಾ ಇದ್ದಾನೆ. ಕೊನೆಗೂ ಸಿಕ್ತು ನಮ್ಮ ಬೆಂಗಳೂರು ದೋಸೆ ಅಂಗಡಿ.
ನಮ್ಮ ಬ್ಯಾಂಗ್ಳೂರ್ ಕಿಚನಲ್ಲಿ ಒಂದು ದೋಸೆ ತಿನ್ನೋಣ. ಬಿಸಿ ಬಿಸಿ ಮಸಾಲೆ ದೋಸೆ ಮತ್ತು ನನಗೋಸ್ಕರ ಮಾಡ್ತಿರೋದು. ಚೆನ್ನಾಗಿದೆ. ಬ್ಯಾಲರ್ಡ್ನ ಈ ಭಾನುವಾರದ ಸಂತೆ ಬಗ್ಗೆ ಒಂದು ಕಡೆ ಮಾತು ಹೇಳಬೇಕು. ಅದೇನೆಂದ್ರೆ, ಈ ಸಂತೆ ಪ್ರತಿ ಭಾನುವಾರ ಬೆಳಗ್ಗೆ 8 ಗಂಟೆ ಶುರುವಾದರೆ ಮಧ್ಯಾಹ್ನ 2 ಗಂಟೆ ಕ್ಲೋಸ್ ಆಗುತ್ತೆ. ಈ ಸಂತೆನಲ್ಲಿ ನಮ್ಮ ಬೆಂಗಳೂರಿನ ವಿಜಯನಗರದ ರೋಹಿತ್ ಅವರು ಅದ್ಭುತವಾದ ದೋಸೆ ಮಾಡ್ತಾರೆ. ಜನ ಕ್ಯೂ ನಿಂತು ದೋಸೆ ತಿಂತಾರೆ. ಟಿಪಿಕಲ್ ಬೆಂಗಳೂರು ರುಚಿ ಇರುತ್ತೆ. ಈಗಾಗಲೇ ಅದನ್ನು ತೋರಿಸಿದ್ದೀನಿ ನಿಮಗೆ. ಈ ಸಂತೆ ಬಗ್ಗೆ ಬಹಳ ಮುಖ್ಯವಾದ ಮಾತೇನೆಂದ್ರೆ, 2 ಗಂಟೆಗೆ ಸಂತೆ ಕ್ಲೋಸ್ ಆದರೆ 2:30ಗೆ ಬಂದರೆ ಇಲ್ಲಿ ಒಂದು ಚಿಕ್ಕ ಕಸ ಕಡ್ಡಿ ಏನಿರಲ್ಲ. ಎಷ್ಟು ಸ್ವಚ್ಛವಾಗಿರುತ್ತೆ ಅಂದರೆ ಇಲ್ಲೊಂದು ಸಂತೆ ನಡೆದಿತ್ತಾ ಅನ್ನೋ ಹಾಗೆ ಇರುತ್ತೆ. ಅಷ್ಟು ಮಟ್ಟಿಗೆ ಸ್ವಚ್ಛತೆಯ ಪ್ರಜ್ಞೆ ಇದೆ. ನೀವು ಲಾಲ್ಬಾಗ್ ಫಲ ಪುಷ್ಪ ಪ್ರದರ್ಶನ ಅಂತ ನಡೆಯುತ್ತೆ. ಅಲ್ಲಿ ಹೋದರೆ ಆ ಪುಷ್ಪ ಪ್ರದರ್ಶನ ಮುಗಿದ ಒಂದು 10 ದಿನ ಲಾಲ್ಬಾಗಿಗೆ ಕಾಲಿಡೋಕ್ಕಾಗಲ್ಲ. ಜನ ತಿಂದು ಇಟ್ಟು ಎಂಜಲು, ಪ್ಲಾಸ್ಟಿಕ್ಕು, ಖಾಲಿ ತಟ್ಟೆಗಳು, ಮಕ್ಕಳ ಆಟಿಕೆಗಳನ್ನು ಲಜ್ಜೆ ಇಲ್ಲದೆ ವಿದ್ಯಾವಂತರು ಅಲ್ಲಲ್ಲೇ ಬಿಸಾಡಿ ಹೋಗಿರ್ತಾರೆ. ಹೇಗೆ ಸರಿಪಡಿಸೋದು ಇದನ್ನು? ಸ್ವಚ್ಛತೆ ಅನ್ನುವ ಪ್ರಜ್ಞೆ, ಪರಿಸರ ಪ್ರಜ್ಞೆ ನಮ್ಮಲ್ಲಿ ಬೆಳೀಬೇಕು. ಅದಕ್ಕೆ ಇದು ಒಂದು ಪುಟ್ಟ ಸಾಕ್ಷಿ. ಈ ನಮ್ಮ ಬ್ಯಾಲಾರ್ಡ್ನ ಭಾನುವಾರದ ಸಂತೆ ಸಿಯಾಟಲ್ ನಗರದಲ್ಲಿದೆ. ನಮಸ್ಕಾರ.